Siddaramaiah ನೇತೃತ್ವದಲ್ಲಿ ಒಬಿಸಿ ಸಲಹಾ ಮಂಡಳಿ ಸಭೆ ನಡೀತಾ ಇದೆ. 2ನೇ ದಿನದ ಸಭೆಯಲ್ಲಿ 2 ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯಾಗುತ್ತೆ. ಬೆಂಗಳೂರಿನ ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೀತಾ ಇರುವ ಸಭೆ, ಹೈವೋಲ್ಟೇಜ್ ಮೀಟಿಂಗ್ನಲ್ಲಿ ಜಾತಿ ಗಣತಿಯನ್ನ ಕುರಿತು ಮಾತುಕತೆಯಾಗಲಿದೆ. ಒಬಿಸಿ ಸಚಿವರ ಜೊತೆ ಚರ್ಚೆ ನಡೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಜಾತಿ ಗಣತಿ ಚರ್ಚೆಯ ನಂತರ ಕೆಲ ಮಹತ್ವದ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆ ಇದೆ. ಈಗಾಗಲೇ ಸಲಹಾ ಮಂಡಳಿ ರಚನೆಯ ಬಳಿಕ ಮೊದಲ ಸಭೆ ನಡೀತಾ ಇದೆ. ಕೆಪಿಸಿಸಿಯ ಭಾರತ್ ಜೋಡೋ ಕಚೇರಿಯಲ್ಲಿ ಸುಮಾರು 24 ಸದಸ್ಯರನ್ನ ಒಳಗೊಂಡಂತಹ ಸಮಿತಿಯಲ್ಲಿ ಎಐಸಿಸಿ ಹಾಗೆ ಒಬಿಸಿ ಸಲಹಾ ಮಂಡಳಿ ಸಭೆಗೆ 30 ವಿಶೇಷ ಆಹ್ವಾನಿತರು ಕೂಡ ಬಂದಿದ್ದಾಗಿದೆ. ಇವತ್ತು 2ನೇ ದಿನದ ಸಭೆ. ಮುಖ್ಯವಾಗಿ ಒಂದು ಕಡೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಬದಲಾವಣೆ ಆಗುತ್ತೆ ಅಥವಾ ನಾಯಕತ್ವ ಬದಲಾವಣೆಯ ಚರ್ಚೆಯ ಹೊತ್ತಿನಲ್ಲೇ, ಮುಸುಕಿನ ಗುದ್ದಾಟದ ಹೊತ್ತಿನಲ್ಲೇ, ಇದರ ಮಧ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಒಬಿಸಿ ಸಲಹಾ ಮಂಡಳಿಯ ಅಧ್ಯಕ್ಷತೆಯಲ್ಲಿ ಅಹಿಂದ ನಾಯಕ ಸಿಎಂ ಸಿದ್ದರಾಮಯ್ಯ ಅವರು ಒಬಿಸಿ ಅಧ್ಯಕ್ಷರಾಗಿರೋದು ಒಂದು ಕಡೆ ಕ್ಯೂರಿಯಾಸಿಟಿಯನ್ನ ಮೂಡಿಸ್ತಾ ಇದೆ. ಇಲ್ಲಿವರೆಗೂ ಮಾಸ್ ಲೀಡರ್ ಅಹಿಂದ ನಾಯಕ ಅಂತ ಕರೆಸ್ಕೊಳ್ತಾ ಇದ್ದ ಸಿದ್ದರಾಮಯ್ಯ ಒಬಿಸಿಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರೋದು ಅಂದ್ರೆ ಒಂದು ಕಡೆ ಒಬಿಸಿ ನಾಯಕರು ಕೂಡ ಜಾತಿ ಗಣತಿಯ ವಿಚಾರದಲ್ಲಿ ಚರ್ಚೆ ನಡೆಸ್ತಾ ಇರೋದು ಅಥವಾ ಚರ್ಚೆಗೆ ಆಹ್ವಾನವನ್ನ ಕೊಟ್ಟಿರೋದು, ಅದ್ರ ಜೊತೆಗೆ ದೇಶದ ಅನೇಕ ಒಬಿಸಿ ನಾಯಕರು ಕೂಡ ಈ ಸಭೆಗೆ ಭಾಗಿಯಾಗ್ತಾರೆ ಅಥವಾ ಬರ್ತಾರೆ. ಇದ್ರ ಜೊತೆಗೆ ಚರ್ಚೆಗಳಾಗ್ತವೆ. ಯಾವ ಕಾರಣಕ್ಕೆ ಜಾತಿ ಗಣತಿಯನ್ನ ಇಲ್ಲಿವರೆಗೂ ಕೂಡ ಲಿಂಗಾಯತ ಸಮುದಾಯ ಆಗಿರಬಹುದು ಅಥವಾ ಒಕ್ಕಲಿಗ ಸಮುದಾಯದವರು ಕೂಡ ವಿರೋಧಿಸ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಅದರ ಜೊತೆಗೆ ಕರ್ನಾಟಕ ಸೇರಿದಂತೆ ಮರು ಸಮೀಕ್ಷೆಗೂ ಕೂಡ ಒತ್ತಾಯ ಇಲ್ಲಿ ಕೇಳಿ ಬರಬಹುದಾದಂತಹ ಸಾಧ್ಯತೆ. ಇದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಯಾವ ಕಾರಣಕ್ಕೆ ಒಬಿಸಿ ಅಧ್ಯಕ್ಷತೆಯನ್ನ, ಅದರಲ್ಲೂ ಕೂಡ ಅವರೇ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಬೇಕು ಅಂತ ಹೈಕಮಾಂಡ್ ಹೇಳಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಈಗಾಗಲೇ ಸಿದ್ದರಾಮಯ್ಯ ಅವರಿಗೆ ಅಹಿಂದ ನಾಯಕರಾಗಿ ಅನುಭವ ಇದೆ, ಹಾಗಾಗಿ ಒಬಿಸಿಗೂ ಕೂಡ ಅನುಭವವನ್ನ ಬಳಸಿಕೊಳ್ಳಬೇಕು ಅಂತ ಸ್ವತಃ ರಾಹುಲ್ ಗಾಂಧಿ ಅವರೇ ಕರೆ ಕೊಟ್ಟಿದ್ದಾರೆ, ಸೂಚನೆಯನ್ನ ಕೂಡ ನೀಡಿದ್ದಾರೆ ಅನ್ನೋದು. ಇದ್ರ ಜೊತೆಗೆ ಬಿಜೆಪಿಗೆ ಮತ್ತೊಂದು ಅಸ್ತ್ರವಾಗುವಂತ ಚಿಂತೆ. ಯಾಕಂತ ಹೇಳಿದ್ರೆ ಒಬಿಸಿಯ ಮತವೆಲ್ಲವೂ ಕೂಡ ಬಿಜೆಪಿಗೆ ಹರಿದು ಹೋಗುತ್ತೆ ಅನ್ನುವಂತ ಲೆಕ್ಕಾಚಾರದ ಮಧ್ಯೆ ಬಿಹಾರ ಚುನಾವಣೆ ಇದೆ. ಮುಂಬರುವ ಚುನಾವಣೆಗೆ ಅಹಿಂದ ಮತಗಳು ಕೂಡ ತುಂಬಾ ಮುಖ್ಯವಾಗುತ್ತೆ. ಹಾಗಾಗಿ ಸಿಎಂಗೆ ಒಬಿಸಿ ಸಭೆ ಶ್ರೀರಕ್ಷೆ ಆಗುತ್ತಾ ಅನ್ನೋದು ಒಂದು ಕಡೆ, ಮತ್ತೊಂದು ಕಡೆ ಬಿಹಾರ್ಗೂ ಕೂಡ ಮಾಸ್ ಲೀಡರ್ ಸಿದ್ದರಾಮಯ್ಯ ಅವರ ಪ್ರಭಾವ ಬೇಕೇ ಬೇಕು. ಅದರ ಮಧ್ಯದಲ್ಲಿ ಒಬಿಸಿ ಅಧ್ಯಕ್ಷತೆಯನ್ನ ಕೂಡ ವಹಿಸಿಕೊಂಡಿರೋದು ಮತ್ತಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರೋದು. ಇದರ ಮಧ್ಯದಲ್ಲಿ ಈಗಾಗಲೇ ಎಐಸಿಸಿ ಹಾಗೆ ಒಬಿಸಿ ಸಲಹಾ ಮಂಡಳಿ ಸಭೆಗೆ 30 ಜನ ವಿಶೇಷ ಆಹ್ವಾನಿತರು ಕೂಡ ಇದ್ದಾರೆ. ಇನ್ನಷ್ಟು ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡ್ತಾ ಇರೋದು ಕೂಡ ಇದೆ. ಅಂದ್ರೆ ಕೇವಲ ಜಾತಿ ಗಣತಿ ಅಥವಾ ಜನಗಣತಿಯನ್ನ ಮಾತ್ರ ಈ ಒಂದು ಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡೋದಿಲ್ಲ. ಬದಲಿಗೆ ಬಿಹಾರ ಚುನಾವಣೆಯನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ರಾಹುಲ್ ಗಾಂಧಿ ಅವರೇ ಸಿದ್ದರಾಮಯ್ಯ ಅವರನ್ನ ಅವರ ಬುದ್ಧಿವಂತಿಕೆ ಅಥವಾ ಅವರ ಅನುಭವವನ್ನ ಬಳಸ್ಕೊಳ್ಳಿ ಅನ್ನುವಂತ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಇದನ್ನ ಒಪ್ಕೊಂಡು ಆ ಸಭೆಗೆ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಅವರ ಅನುಭವದಲ್ಲಿ ಯಾವ ರೀತಿ ಮತವನ್ನ ಸೆಳಿಬೇಕು ಅನ್ನೋದನ್ನ ಕೂಡ ಚರ್ಚೆ ಮಾಡಲಿದ್ದಾರೆ.